ನಮಸ್ಕಾರ ರೀ ಎಲ್ಲಾರ್ಗ್ಯೂ. ನೋಡ್ರಿ, ನಿಮಗಿದು ಗೊತ್ತೇ, ನಮ್ದು ಬಾಡಿ ಒಳಗ ನಾವು ಬೊಜ್ಜು ಇರ್ತೈತಿ. ಆ ಬೊಜ್ಜನ್ನ ಕರಗಿಸಿದಾಗ ಆ ಬೊಜ್ಜು ಎಲ್ಲಿ ಹೋತು ಅಂತ ಯಾರ ವಿಚಾರ ಮಾಡಿರನ? ವಿಚಾರ ಮಾಡ್ರಿ, ಗೊತ್ತಿಲ್ಲ ನೋಡ್ರಿ. ಶೇಕಡ ಎಂಬತ್ ನಾಲ್ಕು ಪರ್ಸೆಂಟು ಬೊಜ್ಜನ ನಮ್ದು ಬಾಡಿ ಒಳಗ ನಾವು ಕಾರ್ಬನ್ ಡೈಆಕ್ಸೈಡ್ ಮೂಲಕ ನಾವು ಹೊರಗ ಚೆಲ್ತೀವಿ. ಶೇಕಡ ಹದಿನಾರು ಪರ್ಸೆಂಟು ನೀರಿನ ಮೂಲಕ ಹೊರಗೆ ಹೋಗುತ್ತೆ. ಸೊ ಈ ವಿಡಿಯೋ ಪೂರಾ ನೋಡ್ರಿ, ಹೇಳ್ತೇನಂತ. ನೋಡ್ರಿ, ನಮ್ದು ಬಾಡಿ ಒಳಗ ಜಾಸ್ತಿ ಎನರ್ಜಿ ಎಲ್ಲಿ ಸ್ಟೋರ್ ಆಗುತ್ತಪ್ಪ ಅಂತಂದ್ರ ಫ್ಯಾಟ್ ಸೆಲ್. ನಮ್ದು ಬಾಡಿ ಒಳಗ ಫ್ಯಾಟ್ ಸೆಲ್ ಒಳಗ ಟ್ರೈಗ್ಲಿಸರೈಡ್ಸ್ ಮೂಲಕ ಜಾಸ್ತಿ ಎನರ್ಜಿ ಸ್ಟೋರ್ ಆಗುತ್ತೆ. ಈಗ ನಾವು ಅಕಸ್ಮಾತು ಡೈಟ್ ಚಾಲು ಮಾಡಿದಾಗ ಅಥವಾ ಕಡಿಮೆ ತಿನ್ನಾಕ ಚಾಲು ಮಾಡಿದಾಗ, ಕ್ಯಾಲರಿ ಡೆಫಿಸಿಟ್ ಒಳಗೆ ಹೋದಾಗ ಏನಾಗುತ್ತಪ್ಪ ಅಂತಂದ್ರ ನಮ್ದು ಬಾಡಿ ಒಳಗ ಆ ಟ್ರೈಗ್ಲಿಸರೈಡ್ಸು ಫ್ಯಾಟಿ ಆಸಿಡ್ ಮತ್ತು ಗ್ಲಿಸ್ರಾಲ್ ಒಳಗ ಬ್ರೇಕ್ ಡೌನ್ ಆಗುತ್ತೆ. ನೋಡ್ರಿ, ಈ ಫ್ಯಾಟಿ ಆಸಿಡ್ ಮತ್ತು ಟ್ರೈಗ್ಲಿಸರೈಡ್ಸು ಮತ್ತು ಗ್ಲಿಸ್ರಾಲು ಎದರಿಂದ ಕೂಡೈತಪ್ಪ ಅಂತಂದ್ರ ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇಂದ ಕೂಡ್ತೈತಿ. ಸೊ ಅದ್ರದ್ದು ಆಕ್ಸಿಡೇಷನ್ ಆದಾಗ ನಮಗ ಕಾರ್ಬನ್ ಡೈಆಕ್ಸೈಡ್, ವಾಟರ್ ಹಾಗೂ ಎನರ್ಜಿ ಮೂಲಕ ನಮ್ದು ಫ್ಯಾಟು ಹೊರಗೆ ಹೋಗುತ್ತೆ. ಸೊ ಏನಾರ ಕಲಿತ್ರಪ್ಪ ಅಂತಂದ್ರೆ ಈ ವಿಡಿಯೋ ಮೂಲಕ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ ಹೇಳಿಬಿಡ್ರಿ. ನಮಸ್ಕಾರ.